ಶ್ರೀ ಸಮರ್ಥ ರಾಮದಾಸ ಚರಿತ್ರೆ ಅಧ್ಯಾಯ 45. ಸಮರ್ಥರ ಮಹತ್ವಾಕಾಂಕ್ಷೆ, ವಡ್ಗಾಮ್ ಆನಂದವೆಲ್ಲಿದೆ, ಜಯರಾಮ್ ಸ್ವಾಮಿಯ ಲೀಲೆ, ಮೃತ್ಯು ನಿರೂಪಣೆ, ಜಯರಾಮಸ್ವಾಮಿಗೆ ಪರೀಕ್ಷೆ. ಶ್ರೀ ನಿತ್ಯಾನಂದ ಯೋಗಿಗಳು ಶ್ರೀ ಸಮರ್ಥರ ಕಾರ್ಯನಿರ್ವಹಣೆ, ಶಿಷ್ಯೋದ್ಧಾರ, ಸಮಾಜ ಸಂಸ್ಕರಣೆ, ಶಿಷ್ಯ ಪೋಷಣೆ, ದೀಕ್ಷಾಪಾಲನೆಗಳನ್ನು ಸ್ಮರಿಸಿ ಪುಳಕಿಸುತ್ತಿರುವ ಸಮಯ. ಶಿಷ್ಯನಾದ ವಿದ್ಯಾಸಾಗರನು ಶ್ರೀ ಸಮರ್ಥರ ಚಾತುರ್ಯವನ್ನು, ಅವರ ಅನೂಹ್ಯವಾದ ಬೋಧೆಗಳನ್ನು ಮನನ ಮಾಡಿಕೊಳ್ಳುತ್ತಾ ಬಂದು ಗುರುದೇವರಿಗೆ ನಮಸ್ಕರಿಸಿದನು. ಶ್ರೀ ನಿತ್ಯಾನಂದರು ಆಶೀರ್ವದಿಸುತ್ತಾ, ಚಿರಂಜೀವಿಯೇ, ಶ್ರೀ ಸಮರ್ಥರ ಲೀಲೆಗಳನ್ನು ಸ್ಮರಿಸಿಕೊಳ್ಳುತ್ತಿರುವಾಗ ಬಂದಿರುವೆ. ಇಂದು ಅವರ ಮಹತ್ವಾಕಾಂಕ್ಷೆಯನ್ನು ದರ್ಶಿಸಿ ಸಂತೋಷಪಡುತ್ತಿದ್ದೇನೆ ಎಂದರು. ವಿದ್ಯಾಸಾಗರನು ಕೈಗಳನ್ನು ಜೋಡಿಸಿಕೊಂಡು, ಗುರುದೇವರೇ, ಶ್ರೀ ಸಮರ್ಥರ ಜೀವನ ವಿಧಾನವೇ ನಮಗೆ ಆಚರಣಾ ಸಿದ್ಧಾಂತಗಳ ಸಂಪುಟಿಯಂತಿದ್ದು ಆಶ್ರಯಿಸಿ ಆಚರಿಸಿ ಉದ್ಧಾರವಾಗಬೇಕೆಂಬ ಅನುಭವವಾಗುತ್ತಿದೆ. ಅವರ ಯೋಜನೆಯು ಮುಂಬರುವ ಪೀಳಿಗೆಗೆ ಅತ್ಯಂತ ಉಪಯುಕ್ತವಾಗಿರಬಹುದು. ಅವುಗಳನ್ನು ಸಂಪೂರ್ಣವಾಗಿ ವಿವರಿಸಿರಿ ಎಂದು ಪ್ರಾರ್ಥಿಸಿದನು. ಶ್ರೀ ನಿತ್ಯಾನಂದರು, ಅವರ ಯೋಜನೆಗಳೇ ಬೋಧೆಗಳು ಮಗು, ಅವುಗಳೇ ದಾಸಬೋಧ ಎಂದು ಪ್ರಸಿದ್ಧಿಯಾಗಿವೆ. ಸಕಲ ಶಾಸ್ತ್ರ ಪುರಾಣ ಇತಿಹಾಸಗಳಿರುವ ಧರ್ಮಗಳೆಲ್ಲವನ್ನೂ ಆಚರಣೆಗೆ ಯೋಗ್ಯವಾಗುವಂತೆ ರಚಿಸಿರುವರು. ಈ ದಾಸಬೋಧೆಯನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡರೆ ಮಾನವನು ಇತರ ಕಷ್ಟಕರವಾದ ಯಾವ ಸಾಧನೆಯನ್ನೂ ಮಾಡುವ ಅವಶ್ಯಕತೆಯಿಲ್ಲದೆ ಜ್ಞಾನಿಯಾಗಬಲ್ಲನು. ಇದು ಶ್ರೀ ಸಮರ್ಥರ ಮಹತ್ತರ ಯೋಜನೆ. ಶ್ರೀ ಸಮರ್ಥರ ದೃಷ್ಟಿಯಲ್ಲಿ ಉತ್ತಮ ಗ್ರಂಥವೆಂದರೆ ಪರಮಾರ್ಥ ಮಾರ್ಗದೊಳಗೆ ಮಾನವರನ್ನು ಮರಳಿಸುವಂತಹುದು, ತಾಪತ್ರಯಗಳನ್ನು ದೂರೀಕರಿಸುವಂತಹುದು, ಅವಗುಣಗಳನ್ನು ನಾಶ ಮಾಡುವಂತಹುದು, ಭಗವಂತನ ಬಗ್ಗೆ ನಂಬಿಕೆಯನ್ನು ಹುಟ್ಟಿಸುವಂತಹುದು, ತಾನಿರುವ ಸ್ಥಿತಿಯಿಂದ ಉನ್ನತ ಸ್ಥಿತಿಗೆ ಕರೆದೊಯ್ಯುವಂತಹುದೂ ಆಗಿರಬೇಕು. ಆದುದರಿಂದ ದಾಸಬೋಧ ಎಂಬ ಗ್ರಂಥವು ಈ ಲಕ್ಷಣಗಳನ್ನೊಳಗೊಂಡಿದೆ. ಇದು ಎಲ್ಲರನ್ನೂ ಸನ್ಯಾಸಿಗಳಾಗುವಂತೆ ಹೇಳುವುದಿಲ್ಲ. ನಾಲ್ಕು ಆಶ್ರಮದವರಿಗೂ ಧರ್ಮಗಳನ್ನು ಚೆನ್ನಾಗಿ ವಿವರಿಸಿರುವರು. ಎಲ್ಲರೂ ಕೆಲಸಗಳನ್ನು ನಿಷ್ಕಾಮದಿಂದ ಧರ್ಮ ಮಾರ್ಗದಲ್ಲಿ ಆಚರಿಸುತ್ತಾ ನಿರಂತರವಾಗಿ ಭಗವಂತನನ್ನು ಸ್ಮರಿಸುತ್ತಾ ಇರಬೇಕು. ಲಭಿಸಿರುವ ನರಜನ್ಮವನ್ನು ಸಾರ್ಥಕಪಡಿಸಿಕೊಳ್ಳಬೇಕು. ಹಸಿವು, ನಿದ್ರೆ, ಭಯಗಳನ್ನು ಅನುಭವಿಸುತ್ತಾ ನರಜನ್ಮ ವಂಶಾಭಿವೃದ್ಧಿಗಾಗಿ ಮಕ್ಕಳನ್ನೂ ಹಡೆಯುತ್ತಾ ಜೀವನವನ್ನು ಕತ್ತಲಲ್ಲಿಯೇ ಮುಗಿಸಿಕೊಂಡರೆ ಪ್ರಾಣಿಗಳಿಗೂ ಮಾನವರಿಗೂ ವ್ಯತ್ಯಾಸವಿಲ್ಲ. ಆದುದರಿಂದ ಪ್ರತಿಯೊಬ್ಬ ಮಾನವನು ಭಗವಂತನನ್ನು ಭಜಿಸಬೇಕು, ಭಗವಂತನನ್ನು ಪೂಜಿಸಬೇಕು. ಪೂರ್ವ ಕರ್ಮಗಳನ್ನು ಅನುಭವಿಸುತ್ತಾ ಸತ್ಕರ್ಮಾಚರಣೆಯಲ್ಲಿ ಪುನೀತರಾಗಬೇಕು. ಪರೋಪಕಾರಿಗಳಾಗಿ ಜೀವಿಸಬೇಕು. ಎಲ್ಲರಲ್ಲಿಯೂ ಪ್ರೇಮದಿಂದ ಪರಸ್ಪರ ಸಹಕಾರದಿಂದ ಜೀವಿಸಬೇಕು. ಸ್ವಾರ್ಥ ಚಿಂತನೆಯಿಂದ ಅಧೋಗತಿಯ ಪಾಲಾಗುವರು. ಆದುದರಿಂದ ಸ್ವಾರ್ಥವೆಂಬ ಭೂತವನ್ನು ಹತ್ತಿರಕ್ಕೆ ಸೇರಿಸದೆ ತ್ಯಾಗಗುಣವುಳ್ಳವರಾಗಿರಬೇಕು. ಕೋಪವು ಹತ್ತಿರ ಸುಳಿಯದಂತೆ ಪ್ರೇಮತತ್ವವನ್ನು ಉಳ್ಳವರಾಗಿರಬೇಕು. ಹುಟ್ಟುವುದು ಸಾಯುವುದಕ್ಕೆ ಎಂಬುವುದು ಶುಷ್ಕ ವೇದಾಂತ. ಹುಟ್ಟಿದ್ದೇವೆ, ಆದರೆ ಮತ್ತೆ ಹುಟ್ಟದಂತಹ ಉಪಾಯವನ್ನರಿತು ಅಮೃತವನ್ನಾಗಿ ನಿಂತುಕೊಳ್ಳುವುದಕ್ಕಾಗಿಯೇ ಈ ಮಾನವ ಜನ್ಮವಿರುವುದು. ನರದೇಹವನ್ನು ಹೇಯವಾದುದೆಂಬ ಭಾವನೆಯನ್ನು ಬಿಟ್ಟು ಲಭಿಸಿರುವ ನರಜನ್ಮವನ್ನು ದಿವ್ಯ ಭಾವಗಳ ಸಂಪುಟಿಯಂತೆ ಸಿದ್ಧಪಡಿಸಿಕೊಂಡರೆ ಎಲ್ಲರೂ ದಿವ್ಯತ್ವವನ್ನು ಅನುಭವಿಸಬಲ್ಲರು. ಭಗವಂತನು ಪ್ರತ್ಯೇಕವಾಗಿ ಕೆಲವರ ಸ್ವತ್ತಲ್ಲ, ಯಾರು ಸ್ಮರಿಸುವರೋ ಅವರ ಸ್ವತ್ತು. ಜನಸಮೂಹ ಸಂಸ್ಕಾರಗಳನ್ನು ಬಿಟ್ಟು ನೀನು ಯಾವುದನ್ನು ಸಾಧಿಸಿರುವೆಯೋ ಆ ಜ್ಞಾನವನ್ನು ಜನಗಳಿಗೆ ಧಾರೆ ಎರೆಯಬೇಕು. ಅದೇ ರೀತಿ ಯಾವ ವಿಧವಾದ ದ್ರವ್ಯ ಸಂಪಾದನೆಯನ್ನಾದರೂ ಪ್ರಜೆಗಳಿಗೇ ಸೇರುವಂತೆ ಮಾಡಬೇಕು. ಈ ದಾಸಬೋಧೆಯಲ್ಲಿ ಮೂರ್ಖರ ವರ್ಣನೆಯನ್ನು ಮುಮುಕ್ಷುಗಳ ವರ್ಣನೆಯನ್ನೂ ಮಾಡಿರುವರು. ಪ್ರವೃತ್ತಿ ನಿವೃತ್ತಿ ಮಾರ್ಗಗಳನ್ನು ಹೇಳಿರುವರು. ಈ ಮಾನವ ಜನ್ಮವು ಯಾವ ಕ್ಷಣದಲ್ಲಿ ಮುಗಿಯುತ್ತದೆಯೋ ತಿಳಿಯದು. ಆದುದರಿಂದ ಒಂದು ಕ್ಷಣವು ಭಗವನ್ನಾಮ ಸಂಕೀರ್ತನೆ ಸ್ಮರಣೆಯನ್ನು ಮರೆಯಬೇಡ ಮನಸ್ಸೇ ಎಂದು ತಮಗೆ ತಾವೇ ಹೇಳಿಕೊಂಡಿರುವರು. ಅದನ್ನೇ ಎಲ್ಲರಿಗೂ ಬೋಧಿಸಿರುವರು. ಗುರುಗಳಿಗೂ ಶಿಷ್ಯರಿಗೂ ಒಂದೇ ಒಂದು ಉತ್ತಮ ಎಚ್ಚರಿಕೆ. ರಾಜರಿಗೂ ಪ್ರಜೆಗಳಿಗೂ ಈ ಎಚ್ಚರಿಕೆಯನ್ನು ಮಾಡಲಾಗಿದೆ. ಏಕೆಂದರೆ ಈ ಭೂಮಿಯ ಮೇಲೆ ಯಾರೂ ಶಾಶ್ವತವಲ್ಲವೆಂದು ಎಲ್ಲರೂ ತಿಳಿದಿರುವ ಸತ್ಯ. ಆದರೆ ಪ್ರಕೃತಿಯ ಈ ಸತ್ಯವನ್ನು ಪ್ರತಿ ಕ್ಷಣವೂ ಬಚ್ಚಿಡುತ್ತಿರುತ್ತದೆ, ಮರೆಮಾಚುವ ಪ್ರಯತ್ನವನ್ನು ಮಾಡುತ್ತಿರುತ್ತದೆ. ಆದುದರಿಂದ ಸದ್ಗುರು ಸಮರ್ಥರ ಈ ಬೋಧೆಯು ನಮ್ಮನ್ನು ನಿರಂತರವಾಗಿ ಜಾಗೃತಗೊಳಿಸುತ್ತಿರುತ್ತದೆ. ಎದ್ದೇಳು ಮಾನವನೇ ಎದ್ದೇಳು ಅಂದರೆ ನಾವು ನಿದ್ರಿಸುತ್ತಿದ್ದೇವೆಯೇ? ಅಲ್ಲ, ತಿಳಿದುಕೊಳ್ಳಬೇಕಾದ ಸತ್ಯದ ಬಗ್ಗೆ ವಿಮುಖರಾಗಿಯೂ ಅಜಾಗ್ರತೆಯಿಂದಲೂ ಇರುತ್ತಿದ್ದೇವೆ. ಈ ವಿಷಯಗಳ ಬಗ್ಗೆ ಎಚ್ಚರ. ಏನು ಆ ವಿಷಯ ಎಂದರೆ, ನಾಳೆಯೂ ನಿನ್ನದಲ್ಲ, ಮುಂಬರುವ ಕ್ಷಣವೂ ನಿನ್ನದಲ್ಲ. ಅಂದರೆ ನೀನಿರುವೆಯೋ ಇಲ್ಲವೋ ಗೊತ್ತಿಲ್ಲ. ಆದುದರಿಂದ ಈ ವರ್ತಮಾನ ಕ್ಷಣವನ್ನು ಪಾರಮಾರ್ಥಿಕ ವಿಷಯಕ್ಕಾಗಿ ಉಪಯೋಗಿಸು. ಎಚ್ಚರ ಎಚ್ಚರ ಎಂದು ಪ್ರಬೋಧಿಸಿದರು. ತಾಯಿಯ ಗರ್ಭದಿಂದ ಹೊರಬಂದವನು ಎಷ್ಟು ದಿನ ಜೀವಿಸಿದನೆಂಬುವುದು ಮುಖ್ಯವಲ್ಲ. ಅವನು ಭಗವಂತನೆಂಬ ತಾಯಿಯನ್ನು ತಿಳಿದುಕೊಳ್ಳಲು ಭಕ್ತಿಯೆಂಬ ತಾಯಿಯ ಗರ್ಭದಿಂದ ಹೊರಬರಬೇಕು. ಅಂದರೆ ಭಕ್ತಿ, ಜ್ಞಾನ, ವೈರಾಗ್ಯಗಳೆಂಬ ಭಾವನೆಗಳೊಂದಿಗೆ ಸಾಂಗತ್ಯವುಂಟಾದಾಗ ಪರಮಾತ್ಮನನ್ನು ದರ್ಶಿಸಬಲ್ಲೆವೆಂದು ಹೇಳಿರುವರು. ಶ್ರೀ ಸಮರ್ಥರ ಸಿದ್ಧಾಂತವೆಲ್ಲವೂ ಆಚರಣಾ ಸಿದ್ಧಾಂತವೇ. ಮಾನವನಿಗೆ ಪ್ರಯೋಜನವಿಲ್ಲದ ಸಿದ್ಧಾಂತಗಳೂ ವ್ಯರ್ಥ. ಆ ಮಹಾತ್ಮನ ಬೋಧೆಯನ್ನು ಕೇಳಿದವರೆಲ್ಲರೂ ತಮ್ಮ ಭಾವನೆಗಳನ್ನು ಬದಲಾಯಿಸಿಕೊಂಡು ಜೀವನ ಪರಮಾರ್ಥವನ್ನು ಹೊಂದಿದರೆಂದು ನಮಗೆ ತಿಳಿಯುತ್ತಿದೆ. ಅನೇಕ ಪಂಡಿತರು ಅವರಿಂದ ಸಂಸ್ಕರಿಸಲ್ಪಟ್ಟಂತೆ ನಾವು ತಿಳಿದಿರುವೆವಲ್ಲವೇ? ಮುಗ್ಧರು, ಪಾಮರರು, ಪಂಡಿತರು, ವಿದ್ವಾಂಸರೆಂಬ ಭೇದವಿಲ್ಲದೆ ಆ ಮಹಾತ್ಮರು ಎಲ್ಲರ ಬಗ್ಗೆ ದಯಾಪೂರ್ಣ ಹೃದಯಿಗಳಾಗಿ ಅವರಿಗೆ ಜೀವನದ ಗಮ್ಯವನ್ನು ಸೇರುವ ವಿಧಾನವನ್ನು ತಿಳಿಸಿರುವರು. ಮುಕ್ತಿ ಮಾರ್ಗವಷ್ಟೇ ಅಲ್ಲದೆ ರಾಜನೀತಿ, ಧರ್ಮ ಮಾರ್ಗ, ಆತ್ಮಾನಾತ್ಮ ವಿವೇಕ, ಜೀವಿಯ ಉತ್ಪತ್ತಿ, ಜನನ ಮರಣ ವಿವೇಕ, ನರಜನ್ಮದ ಸಾರ್ಥಕತೆ, 64 ಕಲೆಗಳ ಉಪಾಸನೆ, ವೇದ, ಶಾಸ್ತ್ರ ಮತ್ತು ಪುರಾಣ ಇತಿಹಾಸಗಳ ಪ್ರಯೋಜನ, ಭಿಕ್ಷಾವೃತ್ತಿಯ ಧ್ಯೇಯ, ಕವಿತ್ವ ಕಲೆ, ಶ್ರವಣ ವಿಧಾನ, ನವವಿಧ ಭಕ್ತಿಯ ಲಕ್ಷಣಗಳು, ಹರಿಕತೆ, ಚಾತುರ್ಯ ಲಕ್ಷಣಗಳು ಮೊದಲಾದ ವಿಷಯಗಳನ್ನು ಬಹಳ ಚೆನ್ನಾಗಿ ವಿವರಿಸಿರುವರು. ಸಾಧಕರು ಇದೇ ಸಮಾಜದಲ್ಲಿದ್ದರೂ ಬಿಟ್ಟು ಬಿಡಬೇಕಾದ ಅಂಶಗಳನ್ನು ವಿವರವಾಗಿ ತಿಳಿಸಿರುವರು. ವ್ಯಕ್ತಿಯ ವಿಕಾಸಕ್ಕೆ ಏನು ಮಾಡಬೇಕೆಂದು, ಏನು ಮಾಡಬಾರದೆಂದು ಖಂಡಿತವಾಗಿ ಹೇಳಿರುವರು.
ಅಧರ್ಮವನ್ನು ಖಂಡಿಸುವುದು ಎಂದರೆ ಶ್ರೀ ಸಮರ್ಥರ ದೃಷ್ಟಿಯಲ್ಲಿ ಬಹಳ ಸುಲಭವಾದ ಕೆಲಸವೆಂದು ನಿರೂಪಿಸಲ್ಪಟ್ಟಿದೆ. ಆ ವ್ಯಕ್ತಿಯಲ್ಲಿರುವ ದುಷ್ಟಗುಣವನ್ನು ನಾಶಪಡಿಸಿದರೆ ಅಧರ್ಮಾಚರಣೆಗೆ ಎಡೆಯಿರುವುದಿಲ್ಲ. ಅದೇ ಅವರು ನಿರ್ವಹಿಸಿದ ಧರ್ಮ ಸಂರಕ್ಷಣೆ. ಭಿಕ್ಷುಕನಾಗಲಿ ರಾಜನಾಗಲಿ ಸಮಯವು ಬಂದಾಗ ಭಗವಂತನನ್ನು ತಪ್ಪದೆ ಶರಣು ಹೊಂದಲೇಬೇಕು. ಎಂತಹವರಾದರೂ ಇತರರಿಗೆ ಒಳ್ಳೆಯದನ್ನು ಬಯಸಬೇಕೆಂದು ಅಂತಹವರೇ ಭಗವಂತನಿಗೆ ಇಷ್ಟರೆಂದು ಬೋಧಿಸಿರುವರು. ಹೇಗಾದರೂ ಆ ಮಹಾತ್ಮರ ಪ್ರತಿ ಬೋಧೆಯನ್ನು ಆಚರಣೆಯಲ್ಲಿಟ್ಟುಕೊಂಡರೆ ಮಾನವನು ಮಹನೀಯನಾಗುವನೆಂಬುದು ಸತ್ಯ ಎಂದು ನಿತ್ಯಾನಂದರು ಸುದೀರ್ಘವಾಗಿ ಪ್ರಬೋಧಿಸಿದರು. ಶ್ರೀ ಸಮರ್ಥರ ಬಗ್ಗೆ ಹಾಗೆ ಶ್ರೀ ನಿತ್ಯಾನಂದರು ವರ್ಣಿಸಿ ಹೇಳುತ್ತಿರುವಷ್ಟು ಹೊತ್ತು ವಿದ್ಯಾಸಾಗರನು ಅವರು ದರ್ಶಿಸುತ್ತಿದ್ದ ಶ್ರೀ ಸಮರ್ಥರ ಸ್ವರೂಪವನ್ನೇ ಊಹಿಸಿಕೊಳ್ಳುತ್ತಾ ತನ್ಮಯನಾಗಿ ಕೇಳುತ್ತಾ ನಿಶ್ಚೇಷ್ಟನಾಗಿದ್ದನು. ನಂತರ ಎಚ್ಚರಗೊಂಡು, ಗುರುದೇವರೇ, ಅವರ ಜೀವನ ಪೂರ್ತಿ ಸಂಪಾದಿಸಿದ ಜ್ಞಾನವನ್ನು ಈ ವಿಧವಾಗಿ ನಮಗೆ ಧಾರೆ ಎರೆದು ಅವರು ಧನ್ಯರಾದರು ಎಂದು ತಾವು ಹೇಳುತ್ತಿದ್ದರೆ ಆ ಮಹಾತ್ಮರ ಸನ್ನಿಧಿಯಲ್ಲಿ ಊಹಿಸಿಕೊಳ್ಳುತ್ತಿದ್ದೆನು. ಅಷ್ಟರಲ್ಲಿ ತಾವು ಹೇಳುತ್ತಿದ್ದ ಬೋಧೆಯನ್ನೆಲ್ಲ ಅವರೇ ಹೇಳುತ್ತಿದ್ದಂತೆ ನನಗೆ ಭಾಸವಾಗಿ ತನ್ಮಯನಾಗಿದ್ದೆನು ಎಂದು ಹೇಳಿ ನಂತರ ಅವರ ಶಿಷ್ಯಪಾಲನೆಯ ಬಗ್ಗೆ ತಿಳಿಸಿರಿ ಎಂದು ಕೋರಿದನು. ಅದಕ್ಕೆ ಶ್ರೀ ನಿತ್ಯಾನಂದರು, ವಿದ್ಯಾಸಾಗರನೇ, ಶಿಷ್ಯರು ಗುರುವನ್ನು ಸೇರುವುದು, ಗುರುಗಳು ಅಂಗೀಕರಿಸುವುದು ಎಂಬ ಪ್ರಕ್ರಿಯೆಯು ಸಾಮಾನ್ಯ ವಿಷಯವಲ್ಲ. ಎಷ್ಟೋ ಜನ್ಮಗಳ ಪುಣ್ಯವು ಕೂಡಿದರೇನೆ ಅಂತಹ ಪರಮಗುರುಗಳು ಲಭಿಸಿರುವುದಿಲ್ಲ. ಒಂದು ಸಲ ಗುರುಗಳನ್ನು ಸೇರಿ ಅವರ ಪಾದಗಳಲ್ಲಿ ಮನಸ್ಸನ್ನು ಅರ್ಪಿಸಬಲ್ಲ ಶಿಷ್ಯನಿಗೆ ಈ ಜನ್ಮದಲ್ಲಿ ಮುಕ್ತಿಯು ಲಭಿಸದಿದ್ದರೂ ಜನ್ಮ ಜನ್ಮಾಂತರದವರೆವಿಗೂ ಗುರುಗಳು ಕಾಪಾಡುವರು. ಆ ಜೀವಿಯನ್ನು ಉದ್ಧರಿಸುವ ಪ್ರಯತ್ನವನ್ನು ಮಾಡುತ್ತಲೇ ಇರುವರು. ಇದು ಭಗವಂತನ ಆರು ಕಲ್ಯಾಣ ಗುಣಗಳ ವೈಭವ. ಅವುಗಳನ್ನೇ ಅಷ್ಟೈಶ್ವರ್ಯಗಳೆಂದು ಹೇಳುವರು. ಸಮಗ್ರ ಐಶ್ವರ್ಯ, ಸಮಗ್ರ ವೈರಾಗ್ಯ, ಸಮಗ್ರ ಯಶ, ಸಮಗ್ರ ಧರ್ಮ, ಸಮಗ್ರ ಸಂಪತ್ತು, ಸಮಗ್ರ ಜ್ಞಾನ ಈ ಆರು ಲಕ್ಷಣಗಳನ್ನು ಕಲ್ಯಾಣ ಗುಣಗಳೆನ್ನುವರು. ಅವು ಭಗವಂತನ ಲಕ್ಷಣಗಳು. ಇವುಗಳನ್ನೇ ಭಗಗಳೆನ್ನುವರು. ಇವುಗಳನ್ನುಳ್ಳವನು ಭಗವಂತನು. ಮಾನವನಾದರೂ ಪ್ರಯತ್ನದಿಂದ ಈ ಲಕ್ಷಣಗಳನ್ನು ಪಡೆದರೆ ಆತನನ್ನು ಭಗವಂತನೆನ್ನುವರು. ಎಲ್ಲ ಜೀವಿಗಳನ್ನು ಸರಿಯಾದ ಮಾರ್ಗದಲ್ಲಿ ನಡೆಸುತ್ತಾ ಕ್ರಮೇಣ ತನ್ನ ಕಡೆಗೆ ಎಳೆದುಕೊಳ್ಳುವುದೇ ಪರಮಾತ್ಮನ ಸಂಕಲ್ಪವು. ಅದರಲ್ಲಿಯೂ ಮಾನವನ ಮೇಲೆ ಮತ್ತಷ್ಟು ಪ್ರೀತಿಯನ್ನು ತೋರಿಸುವನು. ಏಕೆಂದರೆ ತನ್ನಿಂದ ಸೃಷ್ಟಿಸಲ್ಪಟ್ಟ ಮಾನವನು ತನ್ನ ಮಗುವೆಂದು ಭಾವಿಸಿ ಅವನ ಪ್ರಗತಿಯನ್ನು ತಂದೆಯಂತೆ ಎದುರು ನೋಡುವನು. ತಂದೆಯ ಆಸೆಯನ್ನು ಮಗನು ತಿಳಿದುಕೊಂಡು ಅದನ್ನು ಪೂರೈಸಲು ಪ್ರಯತ್ನಿಸಿದಾಗ ತಂದೆಯು ಬಹಳ ಸಂತೋಷ ಪಡುವುದನ್ನು ನಾವು ನೋಡುತ್ತಿರುತ್ತೇವೆ. ಅದೇ ರೀತಿ ಭಗವಂತನ ಸಂಕಲ್ಪಕ್ಕನುಸಾರವಾಗಿ ನಡೆಯಲು ಪ್ರಯತ್ನಿಸಿದಾಗ ಭಕ್ತನ ಮೇಲೂ ಶಿಷ್ಯನ ಮೇಲೂ ಭಗವಂತನು ಹೆಚ್ಚಿನ ದಯೆಯನ್ನು ತೋರಿಸುವನು. ಅಪ್ಪಿತಪ್ಪಿ ಅಡ್ಡ ದಾರಿಯನ್ನು ಹಿಡಿದರೆ ದಂಡಿಸಿ ಬುದ್ಧಿ ಹೇಳಿ ಮತ್ತೆ ಸರಿಯಾದ ದಾರಿಗೆ ತಿರುಗಿಸುವನು. ಇದೇ ಗುರುಶಿಷ್ಯರ ಸಂಪ್ರದಾಯದಲ್ಲಿಯೂ ನಡೆಯುತ್ತಿರುವ ಸಿದ್ಧಾಂತವು. ವಡಗಾಮ್ ಆನಂದವು ಎಲ್ಲಿದೆ? ಒಂದು ಸಲ ಶ್ರೀ ಸಮರ್ಥರು ವಡಗಾಂಗೆ ಬಂದು ಜಯರಾಮಸ್ವಾಮಿಯನ್ನು ಭೇಟಿಯಾದರು. ಜಯರಾಮಸ್ವಾಮಿಯು ಗುರುದೇವರನ್ನು ಕೆಲಕಾಲ ಅಲ್ಲಿಯೇ ಇರಬೇಕೆಂದು ಪ್ರಾರ್ಥಿಸಿದನು. ಶ್ರೀ ಸಮರ್ಥರು ನಿತ್ಯವೂ ಆ ಗ್ರಾಮ ಪ್ರಜೆಗಳಿಗೆ ಸತ್ಸಂಗವನ್ನು ಮಾಡುತ್ತಿದ್ದರು. ಒಂದು ದಿನ ಹೀಗೆ ಹೇಳತೊಡಗಿದರು. ಶ್ರೋತರೇ, ಆನಂದದ ಮೂಲವು ಎಲ್ಲಿದೆಯೆಂದು ತಿಳಿಯಿರಿ. ಹುಟ್ಟಿದ ತಕ್ಷಣ ಮಗುವಿಗೆ ಆನಂದವು ತಾಯಿಯ ಮಡಿಲಿನಲ್ಲಿಯೇ ಇರುವುದು. ಕೆಲಕಾಲದ ನಂತರ ಆಟ ವಸ್ತುಗಳಲ್ಲಿ ಆನಂದ. ನಂತರ ಪಾಠಶಾಲೆಗೆ ಹೋದರೂ ಸಹಪಾಠಿಗಳ ಜೊತೆಯಲ್ಲಿ ಆಡುವುದೇ ಆನಂದ. ಒಂದೊಂದು ಸಲ ಆಟವಾಡುವಾಗ ಬಿದ್ದು ಹೋದರೂ ಸಣ್ಣ ಪುಟ್ಟ ಗಾಯಗಳಾದರೂ ತಾಯಿಗೆ ಹೇಳುವುದಿಲ್ಲ. ಆ ಸಮಯಕ್ಕೆ ಅದೇ ಆನಂದ. ಪ್ರತಿಯೊಬ್ಬರಿಗೂ ತಂದೆ ತಾಯಿಯ ಸಹಕಾರವು ಬಹಳ ಅವಶ್ಯಕ. ದೊಡ್ಡವನಾಗಿ ವಿದ್ಯಾವಂತನು ಉದ್ಯೋಗಿಯೂ ಆದರೆ ಮಗನನ್ನು ನೋಡಲು ಹೆತ್ತವರಿಗೆ ಆನಂದ. ನಂತರ ಮಗನ ಮದುವೆಯ ಸಂಭ್ರಮದ ಆನಂದ. ಮದುವೆಯಾದ ಮಗನಿಗೆ ಹೆಂಡತಿಯೇ ಆನಂದ. ನಂತರ ಹೆತ್ತವರ ಜ್ಞಾಪಕವಿರುವುದಿಲ್ಲ.
ಆ ಆನಂದವು ಸ್ವಲ್ಪ ದಿನಗಳು ಮಾತ್ರವೇ. ನಂತರ ಮಕ್ಕಳನ್ನು ಹೆತ್ತು ಬೆಳೆಸುವುದು ಮತ್ತು ಅವರಿಗೆ ಹಾಗೆಯೇ ಮದುವೆ ಮಾಡುವುದು, ಇದೇ ರೀತಿಯಾಗಿ ಮಾಡಿ ವಂಶಾಭಿವೃದ್ಧಿಯನ್ನು ಮಾಡಿದೆವೆಂದು ಸಂತೋಷಪಡುವರು. ಈ ಆನಂದವೂ ಶಾಶ್ವತವಲ್ಲ. ಈ ಕಾರ್ಯಕ್ರಮಗಳನ್ನು ಹೀಗೆ ನಿರ್ವಹಿಸುತ್ತಲೇ ಯಾವ ವ್ಯಕ್ತಿಯು ಇದೆಲ್ಲವನ್ನು ಕ್ಷಣಿಕಾನಂದವೇ ಎಂದು ತಿಳಿದು ಈ ಚಕ್ರವನ್ನು ಛೇದಿಸಿಕೊಂಡು ನಿಜಾನಂದವನ್ನು ಹುಡುಕಲು ಪ್ರಾರಂಭಿಸುವನೋ ಆತನೇ ವಿವೇಕವಂತನೆಂದು ಕರೆಯಲ್ಪಡುವನು. ವಿವೇಕದಿಂದ ನಿತ್ಯ ಅನಿತ್ಯ ವಸ್ತುಗಳನ್ನು ಗುರುತಿಸಬಲ್ಲನು. ಅನಿತ್ಯ ವಸ್ತುಗಳ ಸಹವಾಸವನ್ನು ಮಾಡಿದರೆ ತಾನು ಅನಿತ್ಯನೇ ಆಗುವನು. ನಿತ್ಯವಾದ, ಸತ್ಯವಾದ, ಶಾಶ್ವತವಾದ ತತ್ವವೊಂದಿದೆಯೆಂದು ಗುರುಬೋಧೆಯ ಮೂಲಕ ತಿಳಿದು ಸಾಧಿಸಿ ತಾನು ಶಾಶ್ವತತ್ವವನ್ನು ಅಮೃತತ್ವವನ್ನೂ ಹೊಂದಬಲ್ಲನು. ಇದೇ ಮಾನವ ಜನ್ಮದ ಗುರಿ. ಮೃತ್ಯುವಿನಿಂದ ತಪ್ಪಿಸಿಕೊಂಡು ಅಮೃತನಾಗುವುದೇ ಕರ್ತವ್ಯ. ಎಷ್ಟು ವಿಧವಾದ ಸಾಧನೆಗಳನ್ನಾದರೂ ನಿತ್ಯಾನಂದವನ್ನು ಬ್ರಹ್ಮಾನಂದವನ್ನೂ ಪಡೆಯುವವರೆಗೆ ಬಿಡದೆ ಮಾಡಬೇಕು. ಬ್ರಹ್ಮಾನಂದ ಸ್ಥಿತಿಯುಂಟಾದ ನಂತರ ಶರೀರವನ್ನು ಬಿಡುವವರೆಗೂ ಆ ಸ್ಥಿತಿಯನ್ನು ಬಿಡದೆ ಉಳಿಸಿಕೊಳ್ಳುವವನೇ ಧನ್ಯನು ಎಂದು ಬೋಧಿಸಿದರು. ಮರುದಿನ ಶ್ರೀ ಸಮರ್ಥರ ಜೊತೆಯಲ್ಲಿ ಜಯರಾಮಸ್ವಾಮಿಯವರು ಸ್ನಾನಕ್ಕೆ ಹೋಗುತ್ತಿದ್ದರು. ಅವರು ಹೋಗುತ್ತಿದ್ದ ಬೀದಿಯಲ್ಲಿ ಒಂದು ಮನೆಯಿಂದ ಹೃದಯವಿದ್ರಾವಕವಾದ ರೋದನೆಯು ಕೇಳಿಸುತ್ತಿತ್ತು. ಜಯರಾಮಸ್ವಾಮಿಯವರಿಗೆ ಆ ಮನೆಯವರು ಪರಿಚಯವಿದ್ದವರೇ ಆಗಿದ್ದರು. ಆದುದರಿಂದ ಏನಾಯಿತು, ಏಕೆ ಅಳುತ್ತಿರುವಿರಿ ಎಂದು ಕೇಳಿದರು. ಆ ಮನೆಯ ಹಿರಿಯನೊಬ್ಬನು, ಸ್ವಾಮಿ, ಕೈಯಿಗೆ ಬಂದ ಮಗನು ಹಠಾತ್ತಾಗಿ ಮರಣಿಸಿರುವನು. ಇನ್ನು ನನಗೆ ಉಳಿದಿರುವುದು ದುಃಖವೇ ಅಲ್ಲವೇ ಎಂದು ಜೋರಾಗಿ ಅಳತೊಡಗಿದನು. ಪಕ್ಕದಲ್ಲಿರುವ ಶ್ರೀ ಸಮರ್ಥರನ್ನು ಲೆಕ್ಕಿಸದೆ ಜಯರಾಮಸ್ವಾಮಿಯವರು, ಆತನು ಮರಣಿಸಿಲ್ಲ, ಏಕೆ ಅಳುತ್ತೀರಿ ಎನ್ನುತ್ತಾ ತನ್ನ ಕೈಯಿಂದ ಶವದ ಮೇಲೆ ಹಾಗೆ ಹೀಗೆ ಕೈಯಾಡಿಸಿದರು. ಕೂಡಲೇ ಸತ್ತು ಹೋಗಿದ್ದ ವ್ಯಕ್ತಿಯು ಎದ್ದು ಕುಳಿತನು. ಎಲ್ಲರೂ ಸಂತೋಷದಿಂದ ಮಹಾತ್ಮರಿಬ್ಬರಿಗೂ ನಮಸ್ಕರಿಸಿದರು. ನಂತರ ಶ್ರೀ ಸಮರ್ಥರು ಜಯರಾಮಸ್ವಾಮಿಯವರೊಂದಿಗೆ ಏನೇನೂ ಮಾತಾಡಲಿಲ್ಲ. ಅಂದು ಸತ್ಸಂಗದಲ್ಲಿ ಹೀಗೆ ಬೋಧಿಸಿದರು.
ಮೃತ್ಯುವಿನ ನಿರೂಪಣೆ. ಧಾರ್ಮಿಕರೇ, ಈ ಪ್ರಪಂಚವೇ ಮೃತ್ಯುವಿಗೆ ವಾಹನ. ಕಾಲವು ರಾತ್ರಿ ಹಗಲೆಂಬ ಹೆಸರಿನಿಂದ ಆಯಸ್ಸನ್ನು ಕಬಳಿಸುತ್ತಿರುತ್ತದೆ. ಮೃತ್ಯುವು ಯಾವಾಗಲೂ ಕಾಲದೊಂದಿಗೆ ಕೂಡಿಕೊಂಡಿರುತ್ತದೆ. ಯಾರನ್ನು ಯಾವ ರೀತಿಯಲ್ಲಿ ಮೃತ್ಯುವು ಕರೆದುಕೊಂಡು ಹೋಗುವುದೋ ಯಾರಿಗೂ ತಿಳಿಯದು. ಯಾವುದೇ ಸ್ಥಳದಲ್ಲಿದ್ದರೂ, ಎಂತಹ ಪರಿಸ್ಥಿತಿಯಲ್ಲಿದ್ದರೂ ಆಯಾಯ ಜೀವಿಯ ಸಂಚಿತ ಕರ್ಮಗಳು ಪೂರ್ತಿಯಾದ ತಕ್ಷಣವೇ ಮೃತ್ಯುವು ಜೀವಿಯನ್ನು ಕರೆದುಕೊಂಡು ಹೋಗಿಬಿಡುತ್ತದೆ. ಆದುದರಿಂದ ಮಾನವನು ಯಾವಾಗಲೂ ಪರಲೋಕ ಯಾತ್ರೆಗೆ ಸಿದ್ಧವಾಗಿರಬೇಕಾದುದೇ. ನಿನ್ನ ಪ್ರಯಾಣವು ಕ್ಷಣ ಮಾತ್ರದಲ್ಲಿ ಮುಗಿಯುತ್ತದೆ. ಮೃತ್ಯುವಿನ ಏಟಿಗೆ ಯಾರೂ ಅಡ್ಡ ಬರಲಾರರು. ಬಲವಂತರು, ಬಲಹೀನರು, ಬಡವರು, ಶ್ರೀಮಂತರು, ರಾಜ ಮಹಾರಾಜರು, ಸೈನಿಕರು, ಶೂರರು, ವೀರರು, ಅಧಿಪತಿಗಳು ಯಾರೇ ಆಗಲಿ ಎಲ್ಲರೂ ಮೃತ್ಯುವಿಗೆ ವಶರಾಗಲೇಬೇಕು. ಮಹಾ ಮಹಾ ಪಂಡಿತರು, ವಿದ್ವಾಂಸರು, ಪ್ರತಾಪವಂತರು, ಕಲಾವಿದರು, ಚಕ್ರವರ್ತಿಗಳು ಮೊದಲಾದ ಯಾರನ್ನೂ ಮೃತ್ಯುವು ಬಿಡುವುದಿಲ್ಲ. ಅಶ್ವಪತಿ, ನರಪತಿ, ಗಜಪತಿ, ಛತ್ರಪತಿ ಮುಂತಾದ ಎಷ್ಟೇ ಬಿರುದುಗಳಿದ್ದರೂ ಅದಕ್ಕೆ ಲೆಕ್ಕಕ್ಕಿಲ್ಲ. ಅದರ ಕೆಲಸವು ಅದರದ್ದು. ವೇದ ವೇದಾಂತದ ಪಂಡಿತರು, ಪುಣ್ಯಪುರುಷರು, ಕೀರ್ತನಾಕಾರರು, ಬಾಲರು, ಯುವಕರು, ವೃದ್ಧರು ಎಂಬ ಭೇದವೇ ಇಲ್ಲ. ಮೃತ್ಯುವಿನಿಂದ ತಪ್ಪಿಸಿಕೊಳ್ಳಬೇಕೆಂದು, ಮೃತ್ಯುವನ್ನು ಜಯಿಸಬೇಕೆಂದು ಪ್ರಯತ್ನಪಟ್ಟ ಅನೇಕರು ಮೃತ್ಯುವಿಗೇ ತುತ್ತಾದರು. ಪ್ರಾಣಿಕೋಟಿಯ ಜನ್ಮಗಳು ನಾಲ್ಕು ವಿಧ: ಜರಾಯುಜ, ಉದ್ಭಿಜ, ಅಂಡಜ, ಸ್ವೇದಜ. ಇವೆಲ್ಲಕ್ಕೂ ಮೃತ್ಯುವೇ ವಿಶ್ರಾಂತಿ ಸ್ಥಾನವು. ಈ ಲೋಕವನ್ನೇ ಮೃತ್ಯುಲೋಕವೆನ್ನುವರು. ಇದು ಸತ್ಯವು. ಆದರೆ ಈ ವಿಷಯವನ್ನು ವಿವೇಕದಿಂದ ತಿಳಿದುಕೊಳ್ಳಬೇಕು. ಸಾಮಾನ್ಯ ಮಾನವನಂತೆ ಮೃತ್ಯುಕೂಪಕ್ಕೆ ಬೀಳದೆ ಕೈಕಾಲು ಗಟ್ಟಿಯಾಗಿರುವಾಗಲೇ ಕಾಶಿಯನ್ನು ನೋಡಬೇಕು ಎನ್ನುವ ಹಾಗೆ ತಾನು ಸಂಪಾದಿಸಿದ ಧನವನ್ನು ಪರೋಪಕಾರಕ್ಕಾಗಿ ಖರ್ಚು ಮಾಡಿ ಸತ್ಕೀರ್ತಿಯನ್ನು ಸಂಪಾದಿಸಬೇಕು. ಸಾಧನೆಯನ್ನು ಮಾಡಿ ಜ್ಞಾನ ಸಂಪಾದಿಸುವ ಮೂಲಕ ಜೀವನವನ್ನು ಸಾರ್ಥಕಪಡಿಸಿಕೊಳ್ಳಬೇಕು. ಏಕೆಂದರೆ ಈ ಶರೀರವು ನಶಿಸಿ ಹೋಗುತ್ತದೆ, ಕೀರ್ತಿ ಶರೀರವು ಚಿರಂಜೀವಿಯಾಗಿರುತ್ತದೆ ಎಂದು ಆತ್ಮತತ್ವವನ್ನು ತಿಳಿದ ಜ್ಞಾನಿಗಳು, ಪೂರ್ಣಪುರುಷರಾದ ಯೋಗಿಗಳು ತಾವು ಮಾಡಬೇಕಾದ ಕಾರ್ಯಗಳನ್ನು ಮಾಡಿ ಮೃತ್ಯುವಿಗೆ ಸಮರ್ಪಣಾ ಭಾವದಿಂದ ಸಿದ್ಧರಾಗಿರುವರು ಎಂದು ಬೋಧಿಸಿದರು.
ಮರುದಿನ ಗುರು ಶಿಷ್ಯರಿಬ್ಬರೂ ಸ್ನಾನಕ್ಕಾಗಿ ನದಿಗೆ ಹೋಗುತ್ತಿದ್ದರು. ಮಾರ್ಗ ಮಧ್ಯದಲ್ಲಿ ಒಂದು ಬಾವಿಯು ಕಾಣಿಸಿತು. ಆಗ ಶ್ರೀ ಸಮರ್ಥರು, ಜಯರಾಮ್, ಇಂದು ನಾವು ನದಿಗೆ ಹೋಗುವುದು ಬೇಡ, ಈ ಬಾವಿಯಲ್ಲಿಳಿದು ಸ್ನಾನ ಮಾಡೋಣವೇ ಎಂದರು. ಬಾವಿಯ ಆಳವೆಷ್ಟೋ ಗೊತ್ತಿಲ್ಲ, ಮೆಟ್ಟಿಲುಗಳಿಲ್ಲ. ಜಯರಾಮಸ್ವಾಮಿಯವರು ಇಳಿಯಲು ಮೆಟ್ಟಿಲುಗಳಿಲ್ಲ, ಮೇಲಾಗಿ ನನಗೆ ಈಜಲು ಬರುವುದಿಲ್ಲ, ಹೇಗೆ ಎಂದರು. ಶ್ರೀ ಸಮರ್ಥರು, ನಾನಿದ್ದೇನಲ್ಲ, ಪರವಾಗಿಲ್ಲ, ಧುಮುಕಿಬಿಡು ಎಂದರು. ಸರಿ, ನಿಮ್ಮ ಆಜ್ಞೆ ಎನ್ನುತ್ತಾ ಜಯರಾಮ್ ಅವರು ಧುಮುಕಿಬಿಟ್ಟರು ಅಷ್ಟೇ. ಶ್ರೀ ಸಮರ್ಥರು ಮೆಲ್ಲಗೆ ಚಾಪಾಳ್ ಮಠವನ್ನು ಸೇರಿಕೊಂಡರು. ವಡ್ಗಾಮ್ ಮಠದಲ್ಲಿ ಶಿಷ್ಯರು ಮತ್ತು ಭಕ್ತರು ಈ ಸ್ವಾಮಿಗಳಿಬ್ಬರು ನದಿಗೆ ಸ್ನಾನಕ್ಕೆ ಹೋದವರು ಬರಲೇ ಇಲ್ಲವಲ್ಲ ಎಂದುಕೊಳ್ಳುತ್ತಾ ಎಲ್ಲ ಅಡುಗೆಯನ್ನೂ ಮಾಡಿ ಎದುರು ನೋಡುತ್ತಿದ್ದರು. ಕೆಲವರು ನದಿ ತೀರಕ್ಕೆ ಹೋಗಿ ನೋಡಿದರು. ಅಲ್ಲೆಲ್ಲಿಯೂ ಅವರ ಬಗ್ಗೆ ಯಾರೂ ಹೇಳುವವರಿಲ್ಲ. ತಿಳಿದವರನ್ನೆಲ್ಲರನ್ನೂ ಕೇಳಿದರು, ಏನೂ ತಿಳಿಯಲಿಲ್ಲ. ಎಲ್ಲರಿಗೂ ಭಯ. ಪ್ರಯೋಜನವೇನು? 3 ದಿನಗಳು ಕಳೆದು ಹೋದವು. ಕಡೆಗೆ ಈ ವಿಷಯವನ್ನು ಚಾಪಾಳ್ ಮಠದಲ್ಲಿ ಶ್ರೀ ಸಮರ್ಥರ ಶಿಷ್ಯರಿಗಾದರೂ ತಿಳಿಸಿದರೆ ಏನು ಹೇಳುವರೋ ತಿಳಿಯುತ್ತದೆ ಎಂದುಕೊಂಡು ಇಬ್ಬರು ಶಿಷ್ಯರು ಇಬ್ಬರು ಭಕ್ತರು ಚಾಪಾಳ್ ಮಠವನ್ನು ಸೇರಿಕೊಂಡರು. ಅಲ್ಲಿ ಶ್ರೀ ಸಮರ್ಥರ ದರ್ಶನವಾಯಿತು. ಈ ನಾಲ್ವರಿಗೂ ಸಮಾಧಾನವಾಯಿತು. ಜಯರಾಮ್ ಸ್ವಾಮಿಯವರು ಇಲ್ಲಿಯೇ ಇರುತ್ತಾರೆಂದುಕೊಂಡರು. ಶ್ರೀ ಸಮರ್ಥರಿಗೆ ನಮಸ್ಕರಿಸಿ, ಸ್ವಾಮಿ, ನಮ್ಮ ಗುರುಗಳು ಎಲ್ಲಿರುವರು? ನೀವಿಬ್ಬರು ಸ್ನಾನಕ್ಕೆಂದು ಹೋಗಿ ಬರಲಿಲ್ಲವಾದುದರಿಂದ ಭಯಗೊಂಡೆವು. ಕಡೆಗೆ ಚಾಪಾಳ್ನಲ್ಲಿ ಏನಾದರೂ ತಿಳಿಯಬಹುದೆಂದು ಗಾಬರಿಯಿಂದ ಇಲ್ಲಿಗೆ ಬಂದೆವು. ತಮ್ಮ ದರ್ಶನದಿಂದ ಸಂತೋಷವಾಯಿತು. ನಮ್ಮ ಜಯರಾಮ್ ಸ್ವಾಮಿಯವರನ್ನೂ ನೋಡಿದರೆ ನಮಗೆ ತೃಪ್ತಿಯಾಗುತ್ತದೆ. ಶ್ರೀ ಸಮರ್ಥರು ಕೋಪದಿಂದ ನೋಡುತ್ತಾ, ಅವನೆಲ್ಲಿ ಸತ್ತನೋ ನನಗೇನು ಗೊತ್ತು? ಇನ್ನೊಬ್ಬರ ವಿಷಯವು ನನಗೇಕೆ? ಅವನು ನನ್ನ ಜೊತೆಯಲ್ಲಿ ಬರಲಿಲ್ಲ, ನೀವೇ ಹೋಗಿ ಹುಡುಕಿಕೊಳ್ಳಿರಿ ಎಂದರು. ಆ ನಾಲ್ವರು, ಸ್ವಾಮಿ, ತಾವೇ ಹೀಗಂದು ಬಿಟ್ಟರೆ ನಮಗೆ ಇನ್ನು ಯಾರು ದಿಕ್ಕು? ಏನೇ ಆಗಲಿ ನಮ್ಮ ಗುರುಗಳ ಬಗ್ಗೆ ಹೇಳುವವರೆಗೂ ತಮ್ಮ ಪಾದಗಳನ್ನು ಬಿಡುವುದಿಲ್ಲ. ನಿಮಗಲ್ಲದೆ ಇನ್ನು ಯಾರಿಗೆ ತಿಳಿಯುತ್ತದೆ? ನೀವೇ ರಕ್ಷಕರು, ನೀವೇ ಶಿಕ್ಷಕರು ಎಂದು ಪಾದಕ್ಕೆರಗಿದರು. ಸ್ವಲ್ಪ ಹೊತ್ತಾದ ಮೇಲೆ ಶ್ರೀ ಸಮರ್ಥರು ಅವರನ್ನು ಕರುಣಿಸಿದರು. ಸರಿ, ನಡೆಯಿರಿ ಹೋಗೋಣ, ಎಲ್ಲಿರುವನೋ ಹುಡುಕೋಣ ಎನ್ನುತ್ತಾ ಅವರ ಜೊತೆಯಲ್ಲಿ ನಡೆದರು.
ಎಲ್ಲರೂ ಸೇರಿ ಆ ಬಾವಿಯ ಬಳಿಗೆ ಬಂದರು. ಬಾವಿಯೊಳಗೆ ಬಗ್ಗಿ ನೋಡುತ್ತಾ ಶ್ರೀ ಸಮರ್ಥರು, ಜಯರಾಮ್, ಇನ್ನು ಎಷ್ಟು ಹೊತ್ತು ಸ್ನಾನ ಮಾಡುತ್ತೀಯಾ, ಹೊರಗೆ ಬಾ ಎಂದು ಆಜ್ಞಾಪಿಸಿದರು. ಕೂಡಲೇ ನೀರಿನೊಳಗಿಂದ ಹೊರಗೆ ಬಂದು, ನನ್ನನ್ನು ನೀವೇ ಮೇಲಕ್ಕೆತ್ತಬೇಕು ಎಂದರು. ಅವರ ಶಿಷ್ಯರು ಹಗ್ಗ ಕೋಲುಗಳನ್ನು ತಂದು ಅವರನ್ನು ಮೇಲಕ್ಕೆ ತಂದರು. ತಕ್ಷಣ ಶ್ರೀ ಸಮರ್ಥರಿಗೆ ವಂದಿಸಿದ ಜಯರಾಮ್ರವರು, ಗುರುದೇವರೇ, ಈ ಶಿಕ್ಷೆಗೆ ಕಾರಣವೇನು? ದಯವಿಟ್ಟು ತಿಳಿಸಿ. ಇನ್ನು ಮುಂದೆ ಅದನ್ನು ಮಾಡದಂತೆ ಎಚ್ಚರವಹಿಸುತ್ತೇನೆ ಎಂದರು. ಶ್ರೀ ಸಮರ್ಥರು ಕೋಪದಿಂದ, ನಿನ್ನೆ ಮೊನ್ನೆಯ ಘಟನೆಯನ್ನೇ ಮರೆತು ಹೋದೆಯಾ? ಆ ಬ್ರಾಹ್ಮಣ ಬಾಲಕನನ್ನು ಬದುಕಿಸಿದೆಯಲ್ಲವೇ? ಇದರಲ್ಲಿ ನಿನ್ನ ಉದ್ದೇಶವೇನು? ಪ್ರಪಂಚದಲ್ಲಿ ಯಾರೂ ಸಾಯಬಾರದೇನು? ಇದು ಸೃಷ್ಟಿಗೆ ವಿರುದ್ಧವು, ಭಗವಂತನ ನಿರ್ಣಯಕ್ಕೆ ವಿರೋಧವಲ್ಲವೇ? ಆಲೋಚಿಸು, ತಪ್ಪೋ ಸರಿಯೋ ನಿನಗೇ ತಿಳಿಯುತ್ತದೆ ಎಂದರು. ಜಯರಾಮ್ ಸ್ವಾಮಿಗೆ ತನ್ನ ತಪ್ಪೇನೆಂದು ಅರಿವಾಯಿತು. ಪಶ್ಚಾತ್ತಾಪದಿಂದ ಸದ್ಗುರುಗಳ ಪಾದಗಳನ್ನು ಹಿಡಿದುಕೊಂಡು, ಇನ್ನು ಮುಂದೆ ಹೀಗೆ ಮಾಡುವುದಿಲ್ಲ, ನನ್ನನ್ನು ಕ್ಷಮಿಸಿರಿ ಎಂದು ಬೇಡಿಕೊಂಡನು. ನಂತರ ಇಬ್ಬರೂ ಕೆಲಕಾಲ ವಡ್ಗಾಂನಲ್ಲಿದ್ದುಕೊಂಡು ಸತ್ಸಂಗಗಳನ್ನು ಮಾಡುತ್ತಾ ಪ್ರಜೆಗಳಿಗೆ ಭಕ್ತಿ ಮಾರ್ಗದ ಬಗ್ಗೆ ಪ್ರಬೋಧಿಸಿದರು. ವಿದ್ಯಾಸಾಗರನೇ, ಶ್ರೀ ಸಮರ್ಥರು ಕೆಲವು ಸಲ ಸತ್ತು ಹೋಗಿದ್ದ ಪ್ರಾಣಿಗಳನ್ನು, ವ್ಯಕ್ತಿಗಳನ್ನು ಬದುಕಿಸಲಿಲ್ಲವೇ ಎಂದು ನಿನಗೆ ಸಂದೇಹ ಉಂಟಾಗಬಹುದು. ಅವರು ಶ್ರೀರಾಮಪ್ರಭುವಿನ ಆಜ್ಞೆಯಾದರೆ ಮಾತ್ರ ಹಾಗೆ ಮಾಡುತ್ತಿದ್ದರು. ಸಿದ್ಧಿಗಳನ್ನು ಉಪಯೋಗಿಸುತ್ತಿರಲಿಲ್ಲ. ಆದುದರಿಂದ ಸಿದ್ಧಿಗಳ ಪ್ರದರ್ಶನದಿಂದ ಯೋಗಿಗಳಿಗೆ ಆತ್ಮೋನ್ನತಿಯು ಲಭಿಸುವುದಿಲ್ಲ ಎಂದು ತಮ್ಮ ಶಿಷ್ಯರಿಗೆ ಹೀಗೆ ಬೋಧಿಸಿದರು. ಈ ಪ್ರಪಂಚದಲ್ಲಿ ಭಗವಂತನ ಕೃಪೆಯಿಂದ ಲಭ್ಯವಾಗುವುದೆಲ್ಲವೂ ಸಿದ್ಧಿಗಳಿಂದಲೂ ಲಭ್ಯವಾಗುತ್ತವೆ. ಆದುದರಿಂದ ಬಹಳಷ್ಟು ಜನ ಸಿದ್ಧಿಗಳಿಗಾಗಿ ಸಾಧನೆಯನ್ನು ಮಾಡುತ್ತಾ ಭಕ್ತಿ ಮಾರ್ಗವನ್ನು ಕಳೆದುಕೊಂಡು ಆತ್ಮೋನ್ನತಿಗೆ ದೂರವಾಗುವರು. ಸಿದ್ಧಿಗಳ ಹಿಂದೆ ಓಡುವವರು ಕೀರ್ತಿ ಪ್ರತಿಷ್ಠೆಗಳು, ಐಶ್ವರ್ಯ, ಧನ, ವಿಲಾಸ, ವಸ್ತುಗಳ ಸಮುದಾಯ, ವ್ಯಸನಗಳು ಹೀಗೆ ಒಂದರ ಹಿಂದೆ ಒಂದನ್ನು ಹಿಡಿದುಕೊಂಡು ಪತನರಾಗುವರು. ಶ್ರೀ ಸ್ವಾಮಿ ಸಮರ್ಥ ಅಕಲ್ಕೋಟ್ ಮಹಾರಾಜ್ರವರು ತಮ್ಮ ಶಿಷ್ಯನಾದ ವಿಠ್ಠಲಸ್ವಾಮಿಯವರನ್ನು ದಂಡಿಸಿ ಆ ವಂಚಕಳನ್ನು ಯಾವಾಗ ಬಿಟ್ಟು ಬಿಡುವೆ ಎಂದ ಕೂಡಲೇ, ಸ್ವಾಮಿ, ಇದೋ ಈಗಲೇ ತಮ್ಮ ಪಾದಗಳ ಬಳಿಯಲ್ಲಿ ಬಿಟ್ಟು ಬಿಡುತ್ತಿದ್ದೇನೆ ಎನ್ನುತ್ತಾ ಕಮಂಡಲದಲ್ಲಿದ್ದ ನೀರನ್ನು ಕೈಯಿಗೆ ಹಾಕಿಕೊಂಡು ಬಿಟ್ಟುಬಿಟ್ಟರು. ನಂತರ ಅವರು ಎಂದಿಗೂ ಸಿದ್ಧಿಗಳ ವಿಷಯಕ್ಕೆ ಹೋಗದೆ ಭಕ್ತಿ ಸಾಮರ್ಥ್ಯದಿಂದಲೇ ಪ್ರಜೆಗಳಲ್ಲಿ ಚೈತನ್ಯವನ್ನು ತುಂಬಿದರು. ಈ ಕಥೆಯನ್ನು ನಾವು ಮೊದಲು ತಿಳಿದಿದ್ದೇವಲ್ಲವೇ ಎಂದು ಶ್ರೀ ನಿತ್ಯಾನಂದರು ವಿವರಿಸಿದರು. ಮಾನವನು ಸಾಧಿಸಬೇಕಾದವುಗಳಲ್ಲಿ ಉತ್ತಮವಾದುದು ಶುದ್ಧ ಭಕ್ತಿಯು ಮಾತ್ರವೇ. ವಿದ್ಯಾಸಾಗರನೇ, ಇಂತಹ ಭಕ್ತಿಗೆ ಸರಿಯಾದುದು ಮತ್ತೊಂದಿಲ್ಲ. ಭಕ್ತಿಯ ಮೂಲಕ ಭಗವಂತನ ಕೃಪೆಯು ಅಪಾರವಾಗಿ ಲಭಿಸುತ್ತದೆ. ಆದುದರಿಂದ ಈ ಪ್ರಾಪಂಚಿಕ ವಸ್ತುಗಳೆಲ್ಲವೂ ಅನಿತ್ಯವೇ ಎಂದು ತಿಳಿದು ಇವುಗಳಿಗಾಗಿ ಪರಿತಪಿಸಬಾರದೆಂದು ಅರಿತು ಭಗವಂತನನ್ನೇ ಕೀರ್ತಿಸುತ್ತಾ ಭಕ್ತರು ಪಾವನರಾಗಬಲ್ಲರು. ಶಿವಾಜಿಯವರು ಅನೇಕ ಸಲ ಪ್ರಾರ್ಥಿಸಿದರು. ವೈಭವಗಳು ಭೋಗಗಳು ನಮಗೆ ಕೆಲಸಕ್ಕೆ ಬಾರದೆಂದು ನಿರಾಕರಿಸಿದರು ಎಂದು ಶ್ರೀ ನಿತ್ಯಾನಂದರು ಹೀಗೆ ವಿವರಿಸಿ ಜಯ ಜಯ ರಘುವೀರ ಸಮರ್ಥ ಎಂಬ ಜಯಘೋಷವನ್ನು ಮಾಡಿದರು. ಎಲ್ಲರೂ ದನಿಗೂಡಿಸಿದರು. ಶ್ರೀರಾಮ ಜಯ ರಾಮ ಜಯ ಜಯ ರಾಮ. ಇದು ವಿದ್ಯಾಸಾಗರ ಶ್ರೀ ನಿತ್ಯಾನಂದ ಯೋಗಿ ಸಂವಾದ ರೂಪವಾದ ಶ್ರೀ ದತ್ತಾತ್ರೇಯ ಸಾಂಪ್ರದಾಯ ಶಿಷ್ಯ ಪರಂಪರೆಯಲ್ಲಿನ ಶ್ರೀ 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 ಸ್ವಾಮಿ ವಿಠಲಾನಂದ ಸರಸ್ವತಿ ಮಹಾರಾಜ್ ವಿರಚಿತ ಶ್ರೀ ಸ್ವಾಮಿ ಸಮರ್ಥ ರಾಮದಾಸ ಚರಿತ್ರೆಯ 45ನೆಯ ಅಧ್ಯಾಯವು ಸಂಪೂರ್ಣವಾಯಿತು. ಓಂ ಶಾಂತಿ ಶಾಂತಿ ಶಾಂತಿ.